ನಮಸ್ತೆ ಕರ್ನಾಟಕ, ಎಲ್ರಿಗೂ ಸುಸ್ವಾಗತ, ಸುಸ್ವಾಗತ, ಸ್ವಾಗತ. ನಾನು ನಿಮ್ಮ SHAMSHEER BUDOLI. ವಿರಾಟ್ ಕೊಹ್ಲಿ ಒಂದು ಉತ್ತಮವಾದಂತಹ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅರೆರೆ, ಆ ದಾಖಲೆ ಯಾವುದು ಅಂತ ನೀವು ಕೇಳ್ತಾ ಇದ್ದೀರಾ? ಆ ಕುರಿತಾದ ಮಾಹಿತಿಯನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಎಸ್, I P ಎಲ್ನ ಆರನೇ ಪಂದ್ಯದಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ವಿರಾಟ್ ಕೊಹ್ಲಿ ಒಂದು ಭರ್ಜರಿ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಯೂನಿವರ್ಸ್ ಬಾಸ್ ಖ್ಯಾತಿಯ ಕ್ರಿಸ್ ಗೇಲ್ ಅವರ ಹೆಸರಲ್ಲಿದ್ದ ಅಪರೂಪದ ದಾಖಲೆಯನ್ನು ವಿರಾಟ್ ಕೊಹ್ಲಿ ಬ್ರೇಕ್ ಮಾಡಿದ್ದಾರೆ. ಎಸ್, ಪಂಜಾಬ್ ಕಿಂಗ್ಸ್ ವಿರುದ್ಧದ ಈ ಪಂದ್ಯದಲ್ಲಿ ಆರಂಭಿಕನಾಗಿ ಆಟಕ್ಕೆ ಇಳಿದಂತಹ ವಿರಾಟ್ ಕೊಹ್ಲಿ ಆಕ್ರಮಣಕಾರಿ ಬ್ಯಾಟಿಂಗಿಗೆ ಹೆಚ್ಚು ಒತ್ತನ್ನು ನೀಡಿದರು. ಮೊದಲ ಓವರ್ನಿಂದಲೇ ಸ್ಫೋಟಕ ಬ್ಯಾಟಿಂಗ್ ನಡೆಸಿದಂತಹ ಕೊಹ್ಲಿ ನಲವತ್ತೊಂಬತ್ತು ಎಸೆತಗಳಲ್ಲಿ ಹನ್ನೊಂದು ಫೋರ್ ಹಾಗೂ ಎರಡು ಸಿಕ್ಸ್ ಜೊತೆ ಎಪ್ಪತ್ತೇಳು ರನ್ನನ್ನು ಗಳಿಸಿದರು. ಈ ಎಪ್ಪತ್ತೇಳು ರನ್ಗಳೊಂದಿಗೆ I P L ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಸೆವೆಂಟಿ ಪ್ಲಸ್ ರನ್ ಗಳಿಸಿದ ಬ್ಯಾಟ್ಸ್ಮನ್ ಎಂಬ ದಾಖಲೆ ಕಿಂಗ್ ಕೊಹ್ಲಿ ಪಾಲಾಗಿದೆ. ಇದಕ್ಕೂ ಮುನ್ನ ಈ ಅಪರೂಪದ ದಾಖಲೆ ಕ್ರಿಸ್ ಗೇಲ್ ಹೆಸರಲ್ಲಿತ್ತು. I P ಎಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ಪರ ಒಟ್ಟು ನೂರ ನಲವತ್ತೊಂದು ಪಂದ್ಯಗಳನ್ನು ಆಡಿರುವಂತಹ ಕ್ರಿಸ್ ಗೇಲ್ ಒಟ್ಟು ಇಪ್ಪತ್ತಾರು ಬಾರಿ ಸೆವೆಂಟಿ ಪ್ಲಸ್ ಸ್ಕೋರನ್ನು ಗಳಿಸಿ ದಾಖಲೆಯನ್ನು ನಿರ್ಮಾಣ ಮಾಡಿದರು. ಇದೀಗ ಈ ಅಪರೂಪದ ದಾಖಲೆಯನ್ನು ಬ್ರೇಕ್ ಮಾಡೋಕೆ ವಿರಾಟ್ ಕೊಹ್ಲಿ ಸಕ್ಸಸ್ ಆಗಿದ್ದಾರೆ. I P ಎಲ್ನಲ್ಲಿ ಇದುವರೆಗೆ ಆಡಿದಂತಹ ಇನ್ನೂರ ಮೂವತ್ತೊಂದು ಇನ್ನಿಂಗ್ಸ್ಗಳಲ್ಲಿ ಕೊಹ್ಲಿ ಇಪ್ಪತ್ತೇಳು ಬಾರಿ ಸೆವೆಂಟಿ ಪ್ಲಸ್ ರನ್ನನ್ನು ಗಳಿಸಿದ್ದಾರೆ. ಈ ಮೂಲಕ I P ಎಲ್ನಲ್ಲಿ ಅತ್ಯಧಿಕ ಬಾರಿ, ಅಂದರೆ ಅತಿ ಹೆಚ್ಚು ಬಾರಿ ಎಪ್ಪತ್ತಕ್ಕಿಂತ ಅಧಿಕ ರನ್ ಬಾರಿಸಿದ ಬ್ಯಾಟ್ಸ್ಮನ್ ಎನಿಸಿಕೊಂಡಿದ್ದಾರೆ. I P L ಇತಿಹಾಸದಲ್ಲೇ ಅತಿ ಹೆಚ್ಚು ಶತಕ ಸಿಡಿಸಿದ ದಾಖಲೆ ಕೂಡ ಕೊಹ್ಲಿ ಹೆಸರಲ್ಲಿದೆ. ಅಲ್ಲದೆ ವಿರಾಟ್ ಕೊಹ್ಲಿ ಇದುವರೆಗೆ ಏಳು ಶತಕಗಳನ್ನು ಬಾರಿಸಿದ್ದಾರೆ. ಇದು ಸದ್ಯದ ಮಾಹಿತಿ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.